ಅಸ್ಪೃಶ್ಯತೆ ಇವತ್ತು ಇದೆ, ನಾಚಿಕೆ ಆಗ್ಬೇಕಲ್ವಾ? ಚಂದ್ರಯಾನಕ್ಕೆ ಹೋಗ್ತೀವಿ, ಸೂರ್ಯಯಾನಕ್ಕೆ ಹೋಗ್ತೀವಿ, ಮಾರ್ಸ್ಗೆ ಹೋಗ್ತೀವಿ, ಆದ್ರೆ ಅಸ್ಪೃಶ್ಯತೆ ಇವತ್ತು ಇದೆ. ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವ್ದೋ ಮೈಸೂರು ಯಾವ್ದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಆಗ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ. ನೀವೇನಂತ ಕರಿತೀರಿ ಹೇಳಲೇಬೇಕಾ? ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ. ಅಸ್ಪೃಶ್ಯತೆ ಇವತ್ತು ಇದೆ, ನಾಚಿಕೆ ಆಗ್ಬೇಕಲ್ವಾ? ಚಂದ್ರಯಾನಕ್ಕೆ ಹೋಗ್ತೀವಿ, ಸೂರ್ಯಯಾನಕ್ಕೆ ಹೋಗ್ತೀವಿ, ಮಾರ್ಸ್ಗೆ ಹೋಗ್ತೀವಿ, ಆದ್ರೆ ಅಸ್ಪೃಶ್ಯತೆ ಇವತ್ತು ಇದೆ. ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವ್ದೋ ಮೈಸೂರು ಯಾವ್ದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಆಗ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ. ನೀವೇನಂತ ಕರಿತೀರಿ ಹೇಳಲೇಬೇಕಾ? ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ. ಅಸ್ಪೃಶ್ಯತೆ ಇವತ್ತು ಇದೆ, ನಾಚಿಕೆ ಆಗ್ಬೇಕಲ್ವಾ? ಚಂದ್ರಯಾನಕ್ಕೆ ಹೋಗ್ತೀವಿ, ಸೂರ್ಯಯಾನಕ್ಕೆ ಹೋಗ್ತೀವಿ, ಮಾರ್ಸ್ಗೆ ಹೋಗ್ತೀವಿ, ಆದ್ರೆ ಅಸ್ಪೃಶ್ಯತೆ ಇವತ್ತು ಇದೆ. ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವ್ದೋ ಮೈಸೂರು ಯಾವ್ದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಆಗ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ. ನೀವೇನಂತ ಕರಿತೀರಿ ಹೇಳಲೇಬೇಕಾ? ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ. ಅಸ್ಪೃಶ್ಯತೆ ಇವತ್ತು ಇದೆ, ನಾಚಿಕೆ ಆಗ್ಬೇಕಲ್ವಾ? ಚಂದ್ರಯಾನಕ್ಕೆ ಹೋಗ್ತೀವಿ, ಸೂರ್ಯಯಾನಕ್ಕೆ ಹೋಗ್ತೀವಿ, ಮಾರ್ಸ್ಗೆ ಹೋಗ್ತೀವಿ, ಆದ್ರೆ ಅಸ್ಪೃಶ್ಯತೆ ಇವತ್ತು ಇದೆ. ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವ್ದೋ ಮೈಸೂರು ಯಾವ್ದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಆಗ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ. ನೀವೇನಂತ ಕರಿತೀರಿ ಹೇಳಲೇಬೇಕಾ? ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ. ಅಸ್ಪೃಶ್ಯತೆ ಇವತ್ತು ಇದೆ, ನಾಚಿಕೆ ಆಗ್ಬೇಕಲ್ವಾ? ಚಂದ್ರಯಾನಕ್ಕೆ ಹೋಗ್ತೀವಿ, ಸೂರ್ಯಯಾನಕ್ಕೆ ಹೋಗ್ತೀವಿ, ಮಾರ್ಸ್ಗೆ ಹೋಗ್ತೀವಿ, ಆದ್ರೆ ಅಸ್ಪೃಶ್ಯತೆ ಇವತ್ತು ಇದೆ. ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವ್ದೋ ಮೈಸೂರು ಯಾವ್ದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಆಗ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ. ನೀವೇನಂತ ಕರಿತೀರಿ ಹೇಳಲೇಬೇಕಾ? ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ?
ಅದಕ್ಕೆ ನಾನು ಹೇಳಿದೆ. ಅಸ್ಪೃಶ್ಯತೆ ಇವತ್ತು ಇದೆ, ನಾಚಿಕೆ ಆಗ್ಬೇಕಲ್ವಾ? ಚಂದ್ರಯಾನಕ್ಕೆ ಹೋಗ್ತೀವಿ, ಸೂರ್ಯಯಾನಕ್ಕೆ ಹೋಗ್ತೀವಿ, ಮಾರ್ಸ್ಗೆ ಹೋಗ್ತೀವಿ, ಆದ್ರೆ ಅಸ್ಪೃಶ್ಯತೆ ಇವತ್ತು ಇದೆ. ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ಕ- ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವ್ದೋ ಮೈಸೂರು ಯಾವ್ದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಆಗ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಆ, ಚಿನ್ನು ಅಂತ ಕರೀತಾರೆ. ನೀವೇನಂತ ಕರೀತೀರಿ ಹೇಳಲೇಬೇಕಾ? ಆ, ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಅವ್ರು ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ. ಅಸ್ಪೃಶ್ಯತೆ ಇವತ್ತು ಇದೆ, ನಾಚಿಕೆ ಆಗ್ಬೇಕಲ್ವಾ? ಚಂದ್ರಯಾನಕ್ಕೆ ಹೋಗ್ತೀವಿ, ಸೂರ್ಯಯಾನಕ್ಕೆ ಹೋಗ್ತೀವಿ, ಮಾರ್ಸ್ಗೆ ಹೋಗ್ತೀವಿ, ಆದ್ರೆ ಅಸ್ಪೃಶ್ಯತೆ ಇವತ್ತು ಇದೆ. ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ಕ- ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವ್ದೋ ಮೈಸೂರು ಯಾವ್ದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಫುಲ್ ಆಗ್ತಾ ಇದ್ರು. ಏನಂತ ಕರೀತಾರೆ ಅಂತ ಅವ್ರು ನನ್ನನ್ನ ಆ, ಚಿನ್ನು ಅಂತ ಕರೀತಾರೆ. ನೀವೇನಂತ ಕರೀತೀರಿ ಹೇಳಲೇಬೇಕಾ? ಆ, ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಅವ್ರು ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ.